Rathasaptami ಸೂರ್ಯದೇವನಿಗೆ ಸಮರ್ಪಿತವಾದ ದಿನವಾಗಿದ್ದು, ಆರೋಗ್ಯ, ಸಂಪತ್ತು ಮತ್ತು ಪಾಪಗಳ ಪರಿಹಾರಕ್ಕಾಗಿ ಸೂರ್ಯನಾರಾಯಣನನ್ನು ಪೂಜಿಸಲಾಗುತ್ತದೆ. ಈ ದಿನ ಸೂರ್ಯ ತನ್ನ ರಥದೊಂದಿಗೆ ಜಗತ್ತನ್ನು ಬೆಳಗಿಸಲು ಪ್ರಾರಂಭಿಸಿದ ದಿನ ಎಂದು ನಂಬಲಾಗಿದೆ. ಇದನ್ನು ಸೂರ್ಯ ಜಯಂತಿ ಎಂದು ಆಚರಿಸಲಾಗುತ್ತದೆ. ಚಳಿಗಾಲದಲ್ಲಿ ಮುದುಡುವ ಶರೀರ ರಥಸಪ್ತಮಿಯ ಬಳಿಕ ಸೂರ್ಯನ ಶಾಖದಿಂದಾಗಿ ನವಚೈತನ್ಯ ತುಂಬಿಕೊಳ್ಳುತ್ತದೆ. ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದೆಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಪೂರ್ವಜನ್ಮದ ಪಾಪಗಳು ಹಾಗೂ ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗುತ್ತವೆ. ಸೂರ್ಯನಿಂದ ಕಲಿಯಬೇಕಾದ ಈ ಮೂರು ಗುಣಗಳು. ಸೂರ್ಯನಾರಾಯಣ ಯಾವುದೇ ಭೇದ ಭಾವವಿಲ್ಲದೆ ನಮ್ಮನ್ನು ಬೆಳಕು ಕೊಡುತ್ತಾನೆ. ಅವನ ದೃಷ್ಟಿಯಲ್ಲಿ ಬಡವರು, ಶ್ರೀಮಂತರು, ಪ್ರಾಣಿಗಳು, ಪಕ್ಷಿಗಳು ಎಲ್ಲವೂ ಒಂದೇ. ಅದೇ ರೀತಿ ನಾವು ಕೂಡ ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡಬೇಕು. ಸೂರ್ಯನು ನಿರಂತರವಾಗಿ ದಿನವೂ ತನ್ನ ಕಾರ್ಯವನ್ನು ಮಾಡುತ್ತಾನೆ. ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಮ್ಮ ಕಾರ್ಯದಲ್ಲಿ ತೊಡಗಿರಬೇಕು. ಸೂರ್ಯನು ಭೂಮಿಯ ಮೇಲಿನ ಎಲ್ಲ ಜೀವಿಗಳಿಗೆ ಯಾವುದೇ ತಾರತಮ್ಯವಿಲ್ಲದೆ, ಕ್ರಿಯೆಗಳು ಅಥವಾ ಯೋಗ್ಯತೆಯನ್ನು ಲೆಕ್ಕಿಸದೆ ನಮಗೆ ಬೆಳಕು, ಶಕ್ತಿ ಮತ್ತು ಉಷ್ಣತೆಯನ್ನು ಒದಗಿಸುತ್ತಾನೆ. ಪ್ರತಿಯಾಗಿ ಏನನ್ನೂ ಪಡೆಯುವ ನಿರೀಕ್ಷೆ ಇಲ್ಲದೆ ಮುಕ್ತವಾಗಿ ನೀಡುತ್ತಾನೆ. ಅದೇ ರೀತಿ ನಾವು ಕೂಡ ಬೇರೆಯವರಿಂದ ಯಾವುದೇ ಅಪೇಕ್ಷೆ ಅಥವಾ ನಿರೀಕ್ಷೆ ಇಲ್ಲದೆ ಅವರಿಗೆ ಸಹಾಯ ಮಾಡಬೇಕು. ಕನ್ನಡದ ಚಿಲಿಪಿಲಿಯ ಎಲ್ಲ ವೀಕ್ಷಕರಿಗೆ ರಥಸಪ್ತಮಿಯ ಹಬ್ಬದ ಶುಭಾಶಯಗಳು.
ಎಲ್ಲರೂ ನನ್ನ ಚಾನೆಲ್ ಅನ್ನು subscribe ಮಾಡಿ ಫ್ರೆಂಡ್ಸ್.